ನಾವು ಏನ್ ಮಾಡ್ತೀವಿ, ಒಂದ್ ಗಿಡಕ್ಕ ಒಂದ್ ಐವತ್ ಕಾಯಿನೋ ನೂರ್ ಕಾಯಿ ಆಸೆ ಮಾಡೋ ನಾವು ರೈತರೆಲ್ಲ ಬಂದಿರೋರು ಇದ್ರಾಗ. ಈ ಐದು ಸಾವಿರ ಕಾಯಿ ನೀವು ತೋರಿಸ್ತಂತೀರಿ, ಯಾವ ತರ ಬೆಳೆಯಕ್ ಸಾಧ್ಯ?
ಹಾ, ಯಾವ ತರ ಬೆಳೆಯಕ್ ಸಾಧ್ಯ ಅಂತಂದ್ರೆ ನಮ್ಮ ಮಕ್ಕಳು ಯಾವ ರೀತಿ ಕುಷ್ಟಿಗಡಿ ಆಗ್ಬೇಕು ಅಂತೇಳಿ ಒಳ್ಳೆ ಆಹಾರ ತಿನ್ನಿಸಿ ಬೆಳೆಸ್ತೀವಿ, ಆ ತರ ನಮ್ಮ ಗಿಡಕ್ಕೆ ಗೊಬ್ಬರ, ನೀರು ಸಾವಯವ ಗೊಬ್ಬರದಿಂದ ಬೆಳೆಸ್ಬೇಕು. ಎಲ್ಲಾರ ನಾವು ಸರ್ಕಾರದ ರಾಸಾಯನಿಕ ಗೊಬ್ಬರ ತಂದು ಹಾಕಿದ್ರೆ ಸರಿ ಕುಡಿಸೋದು ಮಕ್ಕಳಾದಂಗ ನಮ್ಮ ಬೆಳೆ ಆಗತೈತಿ.
ಈ ಕೃಷಿ. ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಮಡಿಕೇರಿ ಗ್ರಾಮ, ಮಡಿಕೇರಿ ಅನ್ಕೊಳ್ಳಿ ನಾವು ಕೊಡಗಲ್ಲ, ನಾವು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ಮಡಿಕೇರಿ ಗ್ರಾಮದಾಗಿದ್ವಿ. ಅವು ಇವತ್ತು ಈ ನಿಂಬೆ ಕೃಷಿ ಅಂದ್ರೆ ಎಷ್ಟು ಫೇಮಸ್ ಐತಿ, ಆಮೇಲೆ ನಿಂಬೆ ಕೃಷಿಗೆ ಯಾವ ತರ ಬೇಡಿಕೆ ಐತಿ, ನಿಂಬೆ ಹಣ್ಣಿಗೆ ಯಾವ ತರ ಬೇಡಿಕೆ ಐತಿ ನಿಮ್ಮೆಲ್ಲರಿಗೂ ಗೊತ್ತೈತಿ. ಒಂದು ಸಂದರ್ಭ ಬೇಸಿಗೆಯಲ್ಲಿ ಒಂದ್ ರೂಪಾಯಿ ಅಲ್ಲ ಹತ್ತು ರೂಪಾಯಿ ಕೊಟ್ರೆ ನಿಂಬೆ ಹಣ್ಣು ಸಿಗಲ್ಲ ಅಂತ ಒಂದು ಒಳ್ಳೆ ರೈತರ ಹತ್ರ ನಾವು ಇದೀವಿ. ಅವರು ಇವತ್ತು ದಾಳಿಂಬೆ ತೆಗೆದು ನಿಂಬೆ ಹಣ್ಣು ಬೆಳೆಯುವಂತ ಒಂದು ಒಳ್ಳೆ ಮಾದರಿ ರೈತರು. ಅವ್ರ ಜೊತೆಗೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್. ಸರ್ ನಿಮ್ಮ ಹೆಸರು ಸರ್?
ನಮಸ್ಕಾರ ಸರ್, ನಮ್ಮ ಹೆಸರು ದೇವೇಂದ್ರ ಗೌಡ ಕಳಕನಗೌಡ ಪಾಟೀಲ್ ಅಂತ.
ಸರ್ ನಿಮ್ಮ ಎಜುಕೇಶನ್ ಏನು ಸರ್?
ನಾವು ಓದಿಲ್ಲ ಸರ್, ಆ ವಿದ್ಯಾವಂತರ
ನಾ ಬೇಕಾಗಿ ಕೇಳಿಲ್ಲ, ಬೇಕಂತ ಕೇಳಿದ್ದಿದ್ದು.
ಇಲ್ಲ ಇಲ್ಲ ಸರ್, ಇಲ್ಲ.
ಯಾಕಂದ್ರೆ ಅವ್ರದ್ದು ಶಿಕ್ಷಣನೇ ಇಲ್ಲ. ಇವತ್ತು ಶಿಕ್ಷಣ ಇಲ್ಲದೆ ಇವತ್ತು ಒಂದು ಒಳ್ಳೆ ಕೃಷಿ ಮಾಡ್ತಾರ, ಇಡೀ ನಮ್ಮ ರಾಜ್ಯಕ್ಕೆ ಹೆಸರು ಮಾಡ್ಯಾರಪ್ಪ ಅಂತಂದ್ರೆ ಇವತ್ತು ಶಿಕ್ಷಣ ಮುಖ್ಯ ಅಲ್ಲ, ನಾವು ಮಾಡೋ ಕೆಲಸ ಮುಖ್ಯ ಅನ್ನೋದೇ ಒಂದು ಪ್ರಮುಖ. ಸರ್ ನಿಮಗ ಎಷ್ಟು ಎಕರೆದಲ್ಲಿ ಎಷ್ಟು ಗಿಡ ಕೂಡ್ಸಿರಿ ಸರ್?
ನಾಲ್ಕು ಎಕರೆ ಜಮೀನು ಸರ್ ನಮ್ದು.
ಹ್ಞೂ ಸರ್.
ಎಂಟುನೂರ ಎಂಟುನೂರು ಗಿಡ ನಿಂಬೆ ಗಿಡ ಕುಂತ ಸರ್. ಈಗ ಆಲ್ರೆಡಿ ನಾಲ್ಕುನೂರ ಎಪ್ಪತ್ತು ಗಿಡ ಚಲುವು ಐತ್ರಿ ಸರ್.
ಹಾಂ ಸರ್. ಹಾಂ
ಇನ್ನು ಮುನ್ನೂರ ಚಿಲ್ಲರೆ ಗಿಡ ಚಲುವಿಲ್ಲ.
ಸರ್, ಮುನ್ನೂರು ಗಿಡ ಚಲೋ ಇಲ್ಲ ಅಂತಾರೆ, ಅದೇ ಎಷ್ಟು ಎಕರೆ ಐತಿ?
ಅದು ಎರಡು ಅದು ಎರಡು ಎಕರೆ ಕಡಿಮೆ ಐತ್ರಿ ಸರ್ ಸ್ವಲ್ಪ, ಇದು ಎರಡು ಎಕರೆ ಸ್ವಲ್ಪ ಹೆಚ್ಚು ಐತ್ರಿ ಸರ್.
ನಾಲ್ಕುನೂರು ಗಿಡ ಚಲೋ ಐತಿ ಅಂದ್ರೆ ಅದೇ ಎಷ್ಟು ಎಕರೆ? ಎರಡು ಎಕರೆ ಹೆಚ್ಚು ಸರ್.
ಹಾಂ, ಇದು ಎರಡು ಎಕರೆ ಹತ್ತು ಗುಂಟೆ ಐತೆ, ಹತ್ತು ಗುಂಟೆ ಕಡಿಮೆ ಎರಡು ಎಕರೆ ಐತಿ.
ಸರ್ ಇದಕ್ಕೂ ಮುಂಚೆ ನೀವೇನು ಮಾಡಿದ್ರಿ ಈ ತೋಟಕ್ಕೆ?
ನಾ ಇದಕ್ಕೂ ಮುಂಚೆ ಈ ಸಜ್ಜಿ, ಜೋಳ, ಶೇಂಗಾ, ಸೂರ್ಪಾನು ಮಾಡ್ಕೊಂತ ಮಾಡ್ಕೊಂತ ಪಪ್ಪಾಳಿ ಮಾಡಿದ್ದೀನಿ ರೀ.
ಹ್ಞೂ ಹಾಂ ಸರ್.
ಪಪ್ಪಾಳಿ ಪಪ್ಪಾಯಿ ಪಪ್ಪಾಯಿ ಒಳಗೆ ನಾನು ಟಮಾಟಿ ತರಕಾರಿ ಮಾಡಿದ್ದೆ ನಾನು.
ಹಾಂ ಸರ್. ಪಪಾಯ ರೀ, ಪಪ್ಪಾಯ ಒಳಗೆ ಟಮಾಟಿ ಸರ್.
ಆ ತರಕಾರಿ ಮಾಡಿದ್ದೆ.
ಹಾಂ ಸರ್.
ಆಮೇಲೆ ಇವತ್ತು ಪಪ್ಪಾಳಿ ಒಂದು ವರ್ಷಕ್ಕೆ ಅವಾಗ ಎರಡು ರೂಪಾಯಿಂದ ಆರು ರೂಪಾಯಿ ರೇಟ್ ಇತ್ತು ಸರ್.
ಹಾಂ
ಅದನ್ನ ಒಂದು ವರ್ಷಕ್ಕೆ ತೆಗೆದು ಕಾಟ ಅರ್ಧ ಹೊಲ ಏನು ಮಾಡಿದ್ದೀನಿ ಸರ್, ನೀವು ನಾಲ್ಕುನೂರ ಎಪ್ಪತ್ತು ದೊಡ್ಡ ಗಿಡ ಐತಿತ್ತಲ್ಲ, ಇದ್ರೊಳಗೆ ಅರ್ಧ ಅಷ್ಟೊತ್ತಿಗೆ ನುಗ್ಗಿ ಮಾಡ್ಬೇಕಂತ ಎಲ್ಲೆಲ್ಲೋ ಬೀಜ ಕದ್ದಾಡಕತ್ತಿದ್ರು.
ಹಾಂ ಸರ್. ಹಾಂ ಸರ್.
ಅವತ್ತು ಬೈ ಚಾನ್ಸ್ ಅನುಸಾರದ ಇವರ ನಮ್ಮ ಪರಿಚಯ ಆತ್ರಿ ಸರ್.
ಆಕಸ್ಮಿಕ ಸರ್ ಪರಿಚಯ ಆಯ್ತು ರೀ.
ಹೌದು, ಅಂದ್ರೆ ಹಂಗಲ್ರಿ, ಇವ್ರ ಸಂಬಂಧಿಕರು ಮಾರ್ಕೆಟಿಗೆ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ನೇಹಿತ ಒಬ್ಬ ಮಾರ್ಕೆಟಿಗೆ ಹೋಗಿದ್ದ.
ಹಾಂ ಸರ್.
ಏ ನುಗ್ಗಿ ಬೀಜ ಕೊಂಟಿವಿ ಅಂತ ಹೇಳಿನ್ರಿ.
ಹಾಂ ಸರ್.
ಇಲ್ಲ, ನಮ್ಮ ಹನ್ನೆರಡು ತಿಂಗಳ ನುಗ್ಗಿಕಾಯಿ ಹಿಡಿತೀವಿ ನಾವು ಅಂತ ಅವ್ರು ಹೇಳ್ಯಾರ.
ಹಾಂ ಸರ್.
ಅವ ನನಗೆ ಹೇಳಿದ್ರಿ.
ಹಾಂ
ನಾನು ಅವ್ರ ಹತ್ರ ಅವ್ರು ಯಾರು ಅವ್ರು ಹನ್ನೆರಡು ತಿಂಗಳು ಬೆಳೆಯೋರು, ನಾವು ಅಂಥವ್ರ ಹತ್ರ ಹೋಗಿ ನಾವು ಬೀಜ ಎಲ್ಲಿ ಸಿಗುತ್ತವೆ ಕೇಳಿಕೊಂಡು
ಹಾಂ ಸರ್ ನುಗ್ಗಿ ಹನ್ನೆರಡು ತಿಂಗಳು ಬೆಳಿತೈತ್ರಿ.
ಅಂತ ಹೇಳಿದ್ರು.
ಹಾಂ ರೀ.
ಬೆಳಿಬೋದು ಸರ, ಈಗ ಹೆಂಗೆ ಬಿಸಿಲು ಐತೆ ಈ ಥರ ಹನ್ನೆರಡು ತಿಂಗಳಿದ್ರು ಬೆಳೆಯಕ್ಕೆ ಆಗತೈತೆ.
ಹ್ಞೂ ಹ್ಞೂ
ಅದು ಬಿಸಿಲು ಕಡಿಮೆ ಆಗಿ ಮಾಡ್ ಜಾಸ್ತಿ ಆಗಿ ಮಳೆ ಬರಾಕೈತಿ ಅಂದ್ರೆ ನುಗ್ಗಿ ಡ್ರಾಪ್ಸ್ ಆಗತೈತೆ ರೀ, ಬರಲ್ಲ.
ಹ್ಞೂ ಹ್ಞೂ
ಆದ್ರೆ ಇಂದ ವಿಜಯವಾಡದ ತಳಿ ಇವ್ರು ಹನ್ನೆರಡು ತಿಂಗಳನ್ನು ಹರಿದಾರ ಸರ್ ನಮ್ಮ ಸಿರಾಜ್ ಅವರು.
ಹಾಂ ಹಾಂ
ಆದ್ರೆ ನಮ್ಮ ಹೊಲ್ದಾಗ ಬಂದಾಗ ಹನ್ನೆರಡು ತಿಂಗಳು ಆಗಿಲ್ಲ.
ಹಾಂ
ಅವತ್ತು ಇವ್ರು ಪರಿಚಯ ಆಗಿಂದ ಇಲ್ರಿ ಏನು ಮಾಡ್ತೀರಿ ಅಂದ್ರೆ ಸರ್, ನಾವು ಈಗ ಸದ್ಯಕ್ಕೆ ಹೊಲ್ದಾಗ ಒಂದು ನೂರ ಒಂದು ಟೆಗರ್ ಸ್ಟಾಲ್ ಫೀಡ್ ಮಾಡೀನಿ ನಾನು.
ಒಂದು ನೂರ ಒಂದು
ಒಂದ್ ಬಂದು ನೋಡ್ಯಾರ ಸರ್ ಇವರು ಟೆಗರ್ ಸಾಕಾಣಿಕೆ ಮಾಡೀನಿ ನಾನು.
ಟಗರ್ ಹ್ಞೂ ರೀ ಸರ್.
ಪಪ್ಪಾಳಿ ಐತೆ, ಈಗ ಅರ್ಧ ಕೆಡಿಸೀನಿ, ಟಮಾಟಿ ಹೆಚ್ಚೀನಿ.
ಹಾಂ
ಈ ಟಮಾಟಿ ತಗೊಂಡ ನಂತರ ನಾನು ನುಗ್ಗಿ ಮಾಡ್ಬೇಕಂತ ತೀರ್ಮಾನ ಮಾಡೀನಿ ಅಂತ ಹೇಳಿದ್ರು.
ಹಾಂ
ತೋಟ ಅವತ್ತು ನನ್ನ ಕರ್ಕೊಂಡು ನಾಲ್ಕೈದು ತೋಟ ವಿಸಿಟ್ ಮಾಡಿದ್ರು ಇವರು.
ಹ್ಞೂ ಸರ್.
ಪರಿಚಯ ಇಲ್ಲ, ಸಂಬಂಧ ಇಲ್ಲ, ಎಲ್ಲ ತೋಟ ಅಡ್ಡಾಡಿಸಿದ್ರು.
ಹಾಂ ಸರ್.
ಫಸ್ಟ್ ನಮ್ಮ ತೋಟಕ್ಕೆ ಬಂದರು, ನಮ್ಮ ಟಮಾಟಿ ನೋಡಿ ಒಳ್ಳೆ ರೊಕ್ಕ ತಗೊಂತೀರಿ ನೀವು, ಒಳ್ಳೆ ಸಾಧನೆ ಮಾಡಿರಿ ನೀವು ಅಂತೇಳಿ ಭಾಳ ಸಂತೋಷ ಪಟ್ಟರು ಫಸ್ಟ್ನೇ ದಿನ.
ಹಾಂ ಹಾಂ
ಅದೇ ವರ್ಷ ನಮಗೆ ಎಂತ ಕಡಿಮೆ ಅಂದ್ರೆ ನಾವು ಸಾಲ ಸೂಲ ಮಾಡಿ ಸ್ವಲ್ಪ ಬೋರ್ ಪಾರ್ ಹಾಕ್ಸ್ಕೊಂಡು ಭಾಳ ತೊಂದರೆ ಒಳಗೆ ಹೋಗಿದ್ವಿ.
ಸರ್, ಬೋರ್ ಹಾಕ್ಸಿದ್ರೆ ಎಷ್ಟು ಫೀಟಿಗೆ ನೀರು ಬರ್ತದೆ?
ನಮ್ದು ಎಂಟ್ನೂರು ಮೇಲ್ಪಟ್ಟು ಸರ್.
ಎಂಟ್ನೂರು ಅಡಿ ಒಳಗೆ ಹೊಡೆದ್ರೆ ನೀರು ಸಿಗುತ್ತೆ ಸರ್, ಒಂದ್ ಇಂಚ್ ಸಿಗುತ್ತೆ ಸರ್.
ಮೇಲ್ಪಟ್ಟು ಹೊಡೆದ್ರೆ ಒಂದ್ ಇಂಚ್ ಸಿಗುತ್ತೆ ಸರ್, ಒಂದ್ ಇಂಚ್.
ಸರ್, ಇದಿಷ್ಟು ಹೊಲಕ್ಕೆ ಎಷ್ಟು ಇಂಚ್ ನೀರೇ ಬಳಸಿರಿ?
ಈಗ ನಿಮ್ಮ
ಈಗ ಐದು ಬೋರು ಕೂಡಿ ಎರಡು ಇಂಚ್ ನೀರು ಐತಿ.
ಎರಡು ಇಂಚ್ ನೀರಿನಲ್ಲಿ
ಎಲ್ಲವೂ ಐದ್ನೂರು ಫೀಟ್ ಮೇಲೆ ಅದು.
ಹೌದು ಸರ್.
ನಾಲ್ಕುನೂರು.
ಹಾಂ, ಎಂಟ್ನೂರು ಅಡಿ, ಏಳ್ನೂರು ಎಂಟ್ನೂರು ಅಡಿ.
ಒಂದ್ ಹತ್ರ ಸ್ಟಾಕ್ ಮಾಡಿ ಎಲ್ಲಕ್ಕೂ ಲಿಫ್ಟ್ ಮಾಡ್ತೀವಿ.
ಹ್ಞೂ ರೀ. ಅಂದ್ರೆ ಸರ್ ನಾನು ಆ ಸ್ಟಾಕ್ ಸ್ಟೋರೇಜ್ ಮಾಡಿದ್ದು ನಾನು ಹೊಲಕ್ಕಾಗಿ ಮಾಡಿದ್ದೀನಿ ರೀ. ಒಂದು ನೂರ ಒಂದು ಸ್ಟಾಲ್ ಪೀಡ್ ಎರಡು ಸಾವಿರದ ಹದಿನಾಲ್ಕರಾಗ ನಾನು ಟೆಗರ್ ಮಾಡಿದ್ದೆ ನಾನು. ಆ ಟೆಗರಿ ಸೈಲೇಜ್ ಮಾಡಕ್ಕಂತೇಳಿ ಮಾಡಿದ್ದೆ ನಾನು. ಚಾಪ್ ಕಟರ್ ಮಿಷನ್ ಎಲ್ಲ ಸ್ವಂತ ತೊಗೊಂಬಂದ್ವಿ. ಎರಡೂವರೆ ತಿಂಗಳು ಗೋಂಜಾಳ.
ಅದು ಸೈಲೇಜ್ ಇದೆ, ಈಗ ಅದು ನಿಮ್ಗೆ ಲಿಫ್ಟ್ ಮಾಡಕ್ಕೆ ಕೆರೆ ಆಗ್ಬಿಡತ್ರಿ.
ಹೌದ್ರಿ ಸರ್. ಯಾಕಂದ್ರೆ ನಾನು ವಜ್ಜೆ ಆಗಿಬಿಡ್ತ್ರಿ.
ಹ್ಮ್
ಏನು ಮಾಡಿದ್ರು ಇದು ಎಂತಾದ್ರೂ ಒಂದಿನ ಲಾಸ್ನೇ ಬರತ್ತಂತ ನಾನು ಮೂರು ವರ್ಷ ಕುರಿ ಮಾಡಿದ್ರು ಒಂದು ನಾಲ್ಕೈದು ಲಕ್ಷ ರೂಪಾಯಿ ಲಾಸ್ನೇ ಬಂದೆ ನಾನು. ಅದನ್ನ ಪ್ಲಾಸ್ಟರ್ ಮಾಡ್ಕೊಂಡು ಸಣ್ಣ ನೀರಿದ್ದು ನಮ್ಮ ಕಲ್ಲು ಭೂಮಿ ಒಳಗೆ ನೀರು ಹರಿದು ಹೋಗಲ್ಲ, ಅದನ್ನೆಲ್ಲ ನೀರು ಸ್ಟಾಕ್ ಮಾಡ್ಕೊಂಡು ಪೈಪ್ಲೈನ್ ಮಾಡ್ಕೊಂಡು ಡ್ರಿಪ್ ಮುಖಾಂತರ ನಾನು ಪಪ್ಪಾಳಿ ಬಾಳೆ ಇಂಥದ್ದೆಲ್ಲ ಮಾಡ್ಕೊಂತ ನಾ ದಾಳಂಬ್ರಿ ಮಾಡ್ಕೊಂತ ಲಾಸ್ಟ್ ಇವರು ಸಲಹೆದಿಂದ ನಾನು ನಿಂಬೆ ಮಾಡಿದೆ.
ಹ್ಮ್
ನಾಲ್ಕು ವರ್ಷ ಅಂತೂ ಲಾಭ ಬರಲಿಲ್ಲ ಬಂತ್ರಿ.
ಅಂದ್ರೆ ಸರ್ ಹಚ್ಚಿಂದ ನಾಲ್ಕು ವರ್ಷ ಲಾಭ ಇಲ್ಲ
ಬೇಕ್ರಿ. ಹಾ,
ತಾತ್ಪೂರ್ತಿಕ ಲಾಭ ಸರ್, ದೊಡ್ಡ ಲಾಭ ಅಲ್ಲ.
ಅದು ಲೆಕ್ಕಕ್ಕಿಲ್ರಿ ಅದು.
ಈಗೇನು ಬರ್ತದ ಆ ಲಾಭ ಇಲ್ಲ.
ಸರ್. ಈ ಸಸಿ ನೀವು ಗ್ರಾಫ್ಟಿಂಗ್ ಮಾಡಿದ್ದ ಅಥವಾ ಬೀಜ ಹಾಕಿ ತಂದಿದ್ದ?
ಹಾ, ಇಲ್ಲ ಸರ್, ಬೀಜ ಬೀಜದಿಂದ ನಾಟಿಗೆ ಮಾಡಿ. ಹಾ, ದ್ರಾಕ್ಷಿ
ಬೀಜ ನಾಟಿ ಸರ್, ಬೀಜ ನಾಟಿ ಮಾಡಿದ್ದೆ ಬಹಳ ದಿನ ತಾಳ್ಕೆ ಬರುತ್ತೆ ಏನು ಈ ಗ್ರಾಫ್ಟ್ ಮಾಡಿದ್ದೆ?
ನನ್ನ ಅನಿಸಿಕೆ ಪ್ರಕಾರ ನಾನು ಇವ್ರು ಬೀಜದಿಂದ ನಾಟಿಗೆ ಮಾಡಿದ್ದ ಮಾಡ್ಬೇಕಂತ ಹೇಳಿದ್ರು. ಅಂಥದನ್ನ ನಾನು ಡ್ರಾಪ್ ಸೆಟ್ ತಂದು ಹಚ್ಚಿದ್ದೆ. ನಾನೇ ಸ್ವತಃ ಡ್ರಾಪ್ ಸೆಟ್ ಮಾಡಿನೂ ಹಚ್ಚಿದ್ದೆ, ಮಾಡಿದ್ದೀನಿ ರೀ, ಮಾಡ್ತೀನಿ ಸರ್.
ನೀವೇ ಸ್ವತಃ ಮಾಡಿರಿ ಸರ್? ಹಾಂ ಹಾಂ, ಈಗೂ ಮಾಡ್ತೀರಿ ಸರ್? ಸಸಿನೂ ಕೊಡ್ತೀರಿ?
ಇಲ್ಲ ಸರ್, ಇಲ್ಲ ರೀ, ಇಲ್ಲ
ಸಕ್ಸಸ್ ಆಗೋದಿಲ್ಲ ಸರ್ ಭಾಳ ದಿನ ತನಕ. ಅದನ್ನ ಕಿತ್ತು ಹೋಗಿ ಹೇಳಕತ್ತಾರ ಅವರು.
ಹ್ಮ್
ಇಲ್ರಿ, ತಾನಾಗಿ ಒಣಗಿಬಿಟ್ಟು ಡ್ರಾಪ್ ಸೆಟ್ ಮಾಡಿ ಹಚ್ಚಿದ್ ನಾನು. ಈ ಸಸಿ ಹಚ್ಚಿದ್ದ ಜಾಗಕ್ಕ ಒಗ್ಗುಣೆ ಅದು ಹೊರಗಡೆ ಹೋಗಿ ಎಗಿ ತರೋದು ಏನಂತಂದ್ರೆ ಮಳೆಗಾಲದಾಗ ನನಗೆ ಎಷ್ಟು ಒಗ್ಗುಣೆ ಆಗಿತ್ತು ಅಷ್ಟು ಡ್ರಾಪ್ ಶೆಟ್ ಮಾಡ್ಕೊಂಡು ಆ ಸಸಿ ಹಚ್ಚಿದ್ದೆ.
ಹ್ಮ್ ಇದ್ರ ಇದನ್ನ ಮಾಡ್ಕೊಂಡಿದ್ ಸರ್.
ಹ್ಞೂ ರೀ, ಅದು ಸಣ್ಣ ಗಿಡ ಇತ್ತು, ಅದ್ರಾಗ ನಾವು ವೇಸ್ಟ್ ಕ್ವಾಲಿಗೆ ನಾನು ಕ್ರಾ ಇದನ್ನ ಗೋಟಿ ಮಾಡ್ಕೊಂಡು ಹಚ್ಚಿದ್ದೆ.
ಹಾಂ ಹಾಂ ಕ್ರೋನಿ ಹಾಂ ಗೋಟಿ ಮಾಡ್ಕೊಂಡು ಸರ್.
ಅದನ್ನ ನಾಲ್ಕರಿಂದ ಐದು ವರ್ಷಕ್ಕೆ ಒಣಗಿ ಹೋಗ್ತೈತ್ರಿ.
ಹಾಂ ಸರ್. ಹಾಂ
ಆ ಪ್ರೂನಿಂಗ್ ಬೆಳಿ ಹಚ್ಚಿ ಆರಾರು ತಿಂಗಳಿಗೆ ಕಾಯಿ ಚಾಲು ಆಕೈತ್ರಿ.
ಹಾಂ
ಹೈಯೆಸ್ಟ್ ಸಾವಿರಾರು ಕಾಯಿ ಆಗೋದಿಲ್ಲ, ನೋಡಾಕ ನೂರು ಐವತ್ತು ಇಪ್ಪತ್ತು ಕಾಯಿ ಸಿಗತೈತೆ.
ಹಾಂ ಹಾಂ
ನಾಲ್ಕರಿಂದ ಐದು ವರ್ಷಕ್ಕೆ ಒಣಗಿ ಹೋಗ್ತೈತಿ.
ಹಾಂ ಹಾಂ
ಅದರಿಂದ ಲಾಭ ಆಗೋದಿಲ್ಲ. ಎಷ್ಟೋ ಮಂದಿ ನನ್ ಕೇಳ್ತಾರೆ ಈಗ ಯಾವ ಸಸಿ ಇಲ್ಲಿ ಮುಗಿಸಿ ಅಲ್ಲಿ ಮುಗಿಸಿ ಯಾವ್ದು ಡ್ರಾ ಪ್ರೂನಿಂಗ್ ಅಂತಾರೆ.
ಹಾಂ
ಹಚ್ಚಿದ್ರೆ ನೀವು ಊರ್ಲ ನೋಡ ಹಾಕ್ಯಂತೀರಿ ಅಂತ ಹೇಳ್ತಾನೆ ನಾನು. ನೇರವಾಗಿ ಇದೇ ಹೇಳಿನ್ರಿ ಒಬ್ಬ ಒಬ್ಬ ತೆಗಿಲ್ಲ.
ಹಾಂ ಹಾಂ
ನೀವು ನೇಣ ಹಾಕಿ ಅನ್ನೋದು ಆ ಗಿಡನ ಹೋಗಿ ನಿಮ್ಗೆ ನೇಣ ಹಾಕ್ಯನಕ್ ಗಿಡ ಸಹಿತ ಇರಲ್ಲ ಹೊಲ್ದಾಗ.
ಓ ಅಂದ್ರೆ ಸರ್ ಕ್ಲೋನಿಂಗ್ ಮಾಡಿ ತರಬಾರ್ದು, ಗೋಟಿ ಮಾಡಿ ತರಬಾರ್ದು.
ಬೀಜ ಬರಬಾರ್ದು, ಬೀಜದಿಂದ ನಾಟಿಗೆ ಮಾಡಿದ್ದ ಮಾಡೋದು.
ಹ್ಮ್
ಬೀಜದಿಂದ ನಾಟಿಗೆ ಮಾಡಿತ್ತು ಯಾಕಂದ್ರ ನಾನೀಗ ಹೊಸಬ, ನೂರು ವರ್ಷ ಎಂಬತ್ತು ವರ್ಷ ಅನುಭವಸ್ಥ ರೈತರು ನಮ್ಮ ತೋಟಕ್ಕೆ ಬಂದು ನನ್ನ ಸಂದರ್ಶನ ಕೇಳ್ತಾರಲ್ಲ, ನಾನು ಅವ್ರಿಗೆ ಕೇಳಿದಾಗ ಹೇಳ್ತಾರೆ ಅವರು ಇಪ್ಪತ್ತು ಇಪ್ಪತ್ತು ಮಾಡಿದ್ರೆ ಒಳ್ಳೆ ಬೀಜದಿಂದ ನಾಟಿಗೆ ಮಾಡಿದ ಯಾವುದೇ ಲಿಂಬೆ ಇರಲಿ ಐವತ್ತರಿಂದ ಅರವತ್ತು ವರ್ಷ ಬರ್ತಾ ಅಂತ ಹೇಳ್ತಾರೆ.
ಹ್ಮ್
ನನಗೆ ಹಚ್ಚಿರಕ ಸಲಹೆ ಕೊಟ್ಟಂತ ಗುರುಗಳಾದ್ರೂ ನಲ್ವತ್ತರಿಂದ ಅರವತ್ತು ವರ್ಷ ಬರ್ತೈತೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಸರ್, ಈಗ ಅವ್ರ ತೋಟದಾಗ ಅಲ್ಲೇ ನಾವು ಇಪ್ಪತ್ತು ಇಪ್ಪತ್ತೈದು ವರ್ಷದ ಗಿಡ ನೋಡ್ತಾ ಇದೀವಿ.
ಅದವ್ರಿ ಸರ್, ಅದಾವ.
ಈಗ ನಿಮ್ಮ ಹತ್ರನ ಈಗ ಒಂದ್ ಐದರಿಂದ ಹತ್ತು ವರ್ಷದ ಗಿಡ ಇರ್ಬೋದ್ರ?
ಇಲ್ಲ ಸರ್, ಎಂಟು ವರ್ಷ.
ಎಂಟು ವರ್ಷದ್ರ.
ಹಾ, ಎರಡ್ ಸಾವಿರದ ನಾನು ಅವೇಡಾಗದ ಎರಡ್ ಸಾವಿರದ ಹನ್ನೆರಡು ಒಂಬತ್ತನೇ ತಿಂಗಳು ಅವೇಡಾಗಿನ್ರಿ. ಒಂದ್ ವರ್ಷಕ್ಕೆ ನನಗೆ ಜಮೀನು ಕೊಟ್ಟಾರೆ. ಎರಡ್ ಸಾವಿರದ ಹದಿಮೂರಾಗ ನಾ ಪಪ್ಪಳಿ ಹಚ್ಚೀನಿ.
ಹ್ಮ್
ಎರಡ್ ಸಾವಿರದ ಹದಿನಾಲ್ಕರಾಗ ಪಪ್ಪಳಿ
ಕೊಡಿ ಮೇಡಮ್ ಅವ್ರು ಅವ್ರು ಏನು ಮಾಡಿ
ನಾವು ಏನ್ ಮಾಡ್ತೀವಿ, ಒಂದ್ ಗಿಡಕ್ಕ ಒಂದ್ ಐವತ್ ಕಾಯಿನೋ ನೂರ್ ಕಾಯಿ ಆಸೆ ಮಾಡೋ ನಾವು ರೈತರೆಲ್ಲ ಬಂದಿರೋರು. ಇದ್ರಾಗ ಈ ಐದು ಸಾವಿರ ಕಾಯಿ ನೀವು ತೋರಿಸ್ತಂತೀರಿ, ಯಾವ ತರ ಬೆಳೆಯಕ್ ಸಾಧ್ಯ?
ಹಾ, ಯಾವ ತರ ಬೆಳೆಯಕ್ ಸಾಧ್ಯ ಅಂತಂದ್ರೆ ನಮ್ಮ ಮಕ್ಕಳು ಯಾವ ರೀತಿ ಕುಷ್ಟಿಗಡಿ ಆಗ್ಬೇಕು ಅಂತೇಳಿ ಒಳ್ಳೆ ಆಹಾರ ತಿನ್ನಿಸಿ ಬೆಳೆಸ್ತೀವಿ, ಆ ತರ ನಮ್ಮ ಗಿಡಕ್ಕೆ ಗೊಬ್ಬರ, ನೀರು ಸಾವಯವ ಗೊಬ್ಬರದಿಂದ ಬೆಳೆಸ್ಬೇಕು. ಎಲ್ಲಾರ ನಾವು ಸರ್ಕಾರದ ರಾಸಾಯನಿಕ ಗೊಬ್ಬರ ತಂದು ಹಾಕಿದ್ರೆ ಸರೆ ಕುಡಿಸೋದು ಮಕ್ಕಳಾದಂಗ ನಮ್ಮ ಬೆಳೆ ಆಗ್ತೈತಿ.
ಈ ಕೃಷಿ
ಆ ಒಳ್ಳೆ ಆಹಾರ ಕೊಡ್ಲಿಲ್ಲ ಅಂದ್ರ ಸರಾಯಿ ಕುಡ್ದರ ಆ ಟೈಪ್ ಆಗುತ್ತ.
ಹಾ,
ನಾವು ಒಳ್ಳೆ ಆಹಾರ ಕೊಟ್ರೆ ಒಳ್ಳೆ ದಷ್ಟಪುಷ್ಟ ಆಗುತ್ತ.
ಹೌದು.
ಅಂದ್ರೆ ಅದು ಒಳ್ಳೆ ಆಹಾರ ಅಂದ್ರೆ ಯಾವ ತರ ಕೊಟ್ಟು ಸರ್ ಈ ತರ ಕಾಯಿ ಬರಕ್?
ಯಾವ ತರ ಅಂತಂದ್ರೆ ಸಾವಯವ ಮಾಡೋದು. ನಮ್ಮ ಸ್ವಂತ ನಮ್ಮ ಜಮೀನಿನಲ್ಲಿ ನಮ್ಮ ಜವರಿ ಆಕಳ ಸಾಕಾಣಿಕೆ ಮಾಡ್ಕೊಂಡು ಜೀವಾಮೃತ ಮಾಡ್ಕೋಬೇಕು, ಜೊತೆಗೆ ಗೋಕೃಪಾಮೃತ ಮಾಡ್ಕೋಬೇಕು.
ಸಾವಯವ ಹ್ಮ್
ಸರ್ಕಾರಿ ಗೊಬ್ಬರ ಕೊಡ್ಬೇಕು, ರೊಟ್ಟ ತರ್ಬೇಕು, ಮೂರದಿಂದ ಬೆಳೆ ಬರ್ತಂತಂದ್ ಐವತ್ ಸಾವಿರ ಕೊಟ್ಟು ತೊಗೊಂಬರ್ತೀವ್ರಿ.
ಹ್ಮ್
ಮೂರು ವರ್ಷ ನಮ್ಮ ಭೂಮಿ ಬರಡ ಆಗ್ತೈತಿ.
ಹ್ಮ್
ಯಾಕಂದ್ರೆ ಐದ್ ನಲ್ವತ್ತು ಎಕರೆ ಬಳೆ ಮಾಡಿದವ್ ನಾವು ಬಿಟ್ಟು.
ಹೈಬ್ರಿಡ್ ವೆರೈಟಿ ಆರು ತಿಂಗಳದಾಗ ಕಾಯಿ ಬರುತ್ತೆ, ಇದು ಲೇಟ್ ಆಗುತ್ತೆ.
ಹೌದ್ರಿ.
ಅದಕ್ಕೆ ಅದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಹೈಬ್ರಿಡ್ ವೆರೈಟಿ ಹೈಬ್ರಿಡ್ ವೆರೈಟಿ ಆರು ತಿಂಗಳಲ್ರಿ, ಗಿಡದಲ್ಲೇ ಕಾಯಿ ಇರ್ತೈತ್ರಿ.
ಹಾಂ, ಅದಕ್ಕೆ ಏನು ಡಿಫ್ರೆನ್ಸ್ ಇದೆ?
ಆರು ವರ್ಷ ಆರು ವರ್ಷ ನಮ್ಮ ತೋಟದಾಗ ಇರಂಗಿಲ್ಲ. ಹಾ,
ಅಲ್ಲಿ ಏನು ಡಿಫ್ರೆನ್ಸ್ ಐತಿ ಅದಕ್ಕೆ ಅದಕ್ಕೆ ಕ್ವಾಲಿಟಿಗೆ ಏನು ಡಿಫ್ರೆನ್ಸ್ ಐತಿ?
ಕ್ವಾಲಿಟಿ ಸೇಮ್ ಬರ್ತರಿ, ಕ್ವಾಲಿಟಿ ಸೇಮ್. ಅದು ನಮ್ಗೆ ಲಾಭ ಆಗೋದಲ್ಲ, ನಾವು ತೃಪ್ತಿ ಮುಟ್ಟಲ್ಲ. ರೈತ ಲಾಸ್ನೇ ಬರೋದು ಅಲ್ಲೇ ರೀ.
ಇಲ್ಲಿ ಆಯುಷ್ಯ
ಇದಕ್ಕೆ ಆಯುಷ್ ಜಾಸ್ತಿ ಐತೆ, ಅದಕ್ಕೆ ಆಯುಷ್ ಇಲ್ಲ.
ಹೌದು, ಇದು ಲಾಂಗ್ ಜರ್ನಿ ರೀ.
ಯಾಕೆ ಜಾಸ್ತಿ ಇಲ್ಲ ಅಂತಂದ್ರೆ ತಯಾರು ಮಾಡೋದು.
ಗಾಳಿ ಮತ್ತೆ
ಉದಾಹರಣೆಗೆ ಬಲ್ತಂಥದ್ದು ಕಡ್ಡಿ, ನಮ್ಮ ನಿಂಬೆ ಗಿಡದಿಂದ ಒಂದು ವ್ಯತ್ಯಾಸ ಏನಂತಂದ್ರೆ ಬೀಜದಿಂದ ಹುಟ್ಟಿದ್ದಕ್ಕೂ ಮತ್ತು ಗ್ರಾಫ್ಟೆಡ್ ಅಂತೀವಿ ನಾವು, ಗೂಟಿ, ಕ್ಲೋನಿಂಗ್, ಇದ್ರ ವ್ಯತ್ಯಾಸ ಏನಂತಂದ್ರೆ ಈಗ ಬೀಜದಿಂದ ಹುಟ್ಟಿದ್ದು ಸಾಧಾರಣವಾಗಿ ತನ್ನ ಗಿಡ ಬೆಳೀತಿರ್ತದೆ. ಆಮೇಲೆ ಇದರಲ್ಲಿ ಬರ್ತಕ್ಕಂಥ ರೆಂಬೆ ಕೊಂಬೆಗಳೇನದಾವಲ್ಲ ತನ್ನ ಟೈಮ್ ಮುಗಿದ ಮೇಲೆ ಅವು ಒಣಗ್ಲಿಕ್ಕೆ ಒಣಗ್ತದ ಹೋಗ್ತಕ್ಕಂಥದ್ದು ಒಂದು ಸ್ವಭಾವ ಈ ಗಿಡದಲ್ಲಿ.
ಹ್ಮ್
ನಾವೇನ್ ಮಾಡ್ತೀವಿ, ಅದೇ ಗಿಡದಲ್ಲಿ ಒಂದು ಕಡ್ಡಿಗೆ ಗೂಟಿ ಕಟ್ತೀವಿ ಅಥವಾ ಕ್ಲೋನಿಂಗ್ ಅಂತ ಮಾಡ್ಕೊತೀವಿ.
ಹ್ಮ್ ಗಿಡದಲ್ಲೇ ಮಾಡ್ತೀವಿ ಸರ್.
ಹಾ, ಅದು ಸ್ವಲ್ಪ ದಿನದ ಆಯುಷ್ಯದ್ದು, ಯಾಕಂದ್ರೆ ಮುಂದೆ ಅದ್ರ ಗುಣಧರ್ಮ ಏನೈತೆ ಅಂದ್ರೆ ಒಣಗಬೇಕು ಅದು ಕಾಯಿ ಬಿಟ್ಟ ಮೇಲೆ.
ಸರ್ ಈಗ ನೀವು ಬದನೆ ಸಸಿಗೆ ಸಪ್ರೇಟ್ ಹೊರಗೆ ಮಾಡ್ತೀರಿ, ಇದು ಗಿಡದಲ್ಲೇ ಮಾಡ್ತೀರಿ ಗೋಟಿ ಪದ್ಧತಿ ಆಗಿರ್ಬೋದು.
ಏನ್ರಿ? ಹಾ, ಇದು ಎರಡು ರೀತಿಯಿಂದ ಮಾಡ ಇಲ್ಲ, ಇದಕ್ಕೆ ನೆಲದಲ್ಲಿನೂ ಗೂಟಿ ಕಟ್ಕೊಳಕ್ ಬರ್ತದೆ.
ಹ್ಞೂ ಸರ್.
ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಮಾಯಿಶ್ಚರ್ ಅನ್ನು ಹೊರಗಡೆ ಹೋಗ್ಲಾರ್ದಂತ ನೋಡ್ಕೊಳ್ಳಿ. ತೇವಾಂಶ ಏನಂತೀವಿ ಎಲೆ ಎಲೆಯಲ್ಲಿ ಇರ್ತಕ್ಕಂಥದ್ದನ್ನ, ಅದನ್ನ ನಾಲ್ಕೆಂಟು ದಿನದವರೆಗೂ ಹೊರಗಡೆ ಹೋಗ್ಲಾರ್ದಂತೆ ಅದನ್ನ ಸರಿಯಾಗಿ ರಕ್ಷಣೆ ಮಾಡ್ಕೊಂಡ್ಬಿಟ್ರೆ ಅಲ್ಲೇ ಬೇರ್ ಬಿಡ್ತವೆ. ಪ್ರತಿಯೊಂದು ಕಡ್ಡಿ, ಯಾವುದೇ ಕಡ್ಡಿ ನಾಟಿ ಮಾಡ್ರಿ, ನೆಲದೊಳಗಿಟ್ಟು ಅದಕ್ಕೊಂದು ಯಾವ್ದಾದ್ರು ಹೊದಿಕೆ ಮುಚ್ಚಿ ಅದರಲ್ಲಿ ಇರ್ತಕ್ಕಂಥ ತೇವಾಂಶನ ಹೊರಗಡೆ ಹೋಗ್ಲಾರ್ದಂತೆ ನೋಡ್ಕೊಂಡ್ಬಿಟ್ರೆ ನಿಮ್ಗೆ ಅಲ್ಲೇ ಬೇರ್ ಬರ್ತದೆ. ಬರೀ ತಪ್ಪಲ ಹೋಗಿದ್ರ ಸತ್ತಿಗೆ ಅದು ತಪ್ಪಲಕ್ಕೂ ಬೇರ್ ಬಿಡ್ತದೆ, ಯಾವುದೇ ಜಾತಿ ಏನ್ರಿ.
ಅಲ್ಲೇ ಅಲ್ಲೇ ಬರುತ್ತಲ್ಲ ಸರ್.
ಆ ಥರ ಈಗ ಮಾಡೋದ್ರಿಂದ ಇಲ್ಲಿ ಬಲಿತ ಕಡ್ಡಿಗಳ ಮೇಲೆ ಮಾಡಿರ್ತೀವಿ ನಾವು ಗೂಟಿನ, ಅದು ತನ್ನ ವಯಸ್ಸಿಗೆ ಅನುಗುಣವಾಗಿ ಒಣಗಂತ ಒಂದು ಗುಣಧರ್ಮ ಅದು. ಈಗ ಆಲ್ರೆಡಿ ಬಲ್ತು ಬಿಟ್ಟಿರ್ತದೆ, ಅದು ಒಂದ್ಸರಿ ಕಾಪು ಕೊಟ್ಟ ಮೇಲೆ ಆ ಕಡ್ಡಿಗಳು ಒಣಗುವಂಥ ಚಾನ್ಸಸ್ ಇರ್ತದೆ.
ಹ್ಞೂ ಸರ್. ಹ್ಞೂ
ಹಿಂಗಾಗಿ ಅದರ ಆಯುಷ್ಯ ಬಹಳ ಕಡಿಮೆ ಆಗ್ತದೆ. ನಾನು ಹೆಚ್ಚು ಕಡಿಮೆ ನನ್ನ ಜೀವನದಲ್ಲಿ ಈಗ ಮೂ ಇಪ್ಪತ್ತೈದು ವರ್ಷದ ಸರ್ವೀಸಿನೊಳಗೆ ಸಾವಿರಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ತೋಟಗಳನ್ನು ನಾನು ನಿಂಬೆ ತೋಟ ನೋಡಲಿಕ್ಕೆ ಅಡ್ಡಾಡಿದ್ದೀನಿ.
ಹಾಂ
ಅಲ್ಲಿ ಯಾರ್ಯಾರು ಗೂಟಿ ಪದ್ಧತಿ ಒಳಗ ಏನು ಸಸಿಗಳನ್ನ ಹಾಕ್ಯಾರ ಅವ್ರು ಭಾಳ ಅಂದ್ರೆ ಐದರಿಂದ ಆರು ವರ್ಷ ಅದಾವ. ಅಲ್ಲಿ ಏನಾಗ್ತದೆ ಅಂದ್ರೆ ಮೂರು ವರ್ಷದ ನಂತರ ಒಳ್ಳೆ ಇಳುವರಿ ಬಂದ್ಬಿಡ್ತದೆ. ಸರ್ವಸಾಧಾರಣ ನಾಲ್ಕುನೂರು ಐದುನೂರು ಕಾಯಿ ಬರ್ತದೆ ರೀ. ಬಂದ್ಮೇಲೆ ಏನಾಗ್ತದೆ, ಅದಕ್ಕೆ ಕಜ್ಜಿ ಅಂತ ಒಂದು ರೋಗ ಬರ್ತದೆ,
ಅಂದ್ರೆ ಸರ್ ಅದು ನೆಟೆ ಬರುತ್ತೆ.
ಹಾಂ, ನೆಟೆ ರೋಗ.
ಅದು ಬಂತಂದ್ರೆ ಗಿಡ ಒಣಗ್ತಾ ಹೋಗ್ತದೆ.
ಸರ್, ಅದು ಬರ್ಲಾರ್ದಂಗೆ ನೋಡ್ಕೊಳ್ಳೋದು
ಆಮೇಲೆ ಜಾಗ ಅದು ಮಾಡೋಕೆ ಆಗೋದಿಲ್ರಿ, ಅಲ್ಲಿ ಅಲ್ಲಿ ಸಾಧ್ಯನೇ ಇಲ್ಲ. ಅಲ್ಲಿ ಅದು ಐದು ವರ್ಷದ ನಂತರ ಗಿಡ ತಾನು ಒಂದೊಂದು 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 ಸಾಯ್ತಾ ಹೋಗ್ತದೆ. ಆದರೆ ಈ ಬೀಜದಿಂದ ಹುಟ್ಟಿದ್ದೇನೈತಲ್ಲ, ಒಂದು ಭಾಗ ಒಣಗಿದ್ರು ಇನ್ನೊಂದು ಭಾಗ ಚಿಗುರು ಹೊಡಿತದೆ, ಆ ಒಣಗಿದ ಭಾಗ ತೆಗೆದ್ರೆ ಇನ್ನೂ ಜೀವಂತ ಇರ್ತದೆ.
ಜೀವನ.
ನಾನು ರೀಸೆಂಟ್ಲಿ ಮೊನ್ನೆ ಗುಡೂರು ಹೋಗಿದ್ದೆ. ಹ್ಮ್ ಹ್ಮ್
ತೋರಿಸ್ರಿ ಸರ್, ಇದು ಹಳೆ ಕಡ್ಡಿ ಅದಾವ, ಬೇರೆ ಹರಿಲಾರ್ದಂಗ ಉಳುಮೆ ಮಾಡ್ಬೇಕು. ಅಕಸ್ಮಾತ್ ಬಟ್ಟೆಗಡ್ತರ ಕಡ್ಡಿ ಇಲ್ಲಿ ಒಣಗಿ ಬೇರ್ ಹರಿದ್ವಿ ಅಂದ್ರೆ ಬಟ್ಟೆಗಡ್ತರ ಕೊಲ್ಲಿ ಒಣಗಕ್ ಸಲುವಾಗತ್ತೆ. ಇದು ನನಗೆ ಸ್ವತಃ ನಾ ತ್ಯಾಗ ಮಾಡೀನ್ರಿ. ಹೋದ ವರ್ಷ ಮಡಿ ಮಾಡ್ಸಿದ್ದೇನ್ರಿ. ಆ ಮಡಿ ಮಾಡಾಗ ಮ್ಯಾಗ ಬಂದಂತ ಬೇರು ಇಷ್ಟಿಷ್ಟು ಬೇರೆ ಒಣಗಿದ್ರು ಹೊಡೆದ್ವಿ, ಅಲ್ಲಿ ಮ್ಯಾಲೆ ಒಂದೊಂದು ಅಲ್ಲಿ ಒಣಗ್ಯಾವ್ರಿ. ಯಾಕಂದ್ರೆ ಜೀವನದಲ್ಲಿ ಈ ಗಿಡದಲ್ಲಿ ಎಷ್ಟು ಕೊಲ್ಲಿ ಅದಾವು, ಇದ್ರ ಹತ್ತು ಪಟ್ಟು ಇದ್ರೊಳಗ ಬೇರೆ ಇರ್ತವೆ ಸರ್.
ಸರ್, ಈ ಬೇರ್ ಹರಿದ್ರ ನೆಟ್ಟೆ ಬರುತ್ತೆ,
ಇದ್ರ ಬೇರು ಆಳವಾಗಿ ಒಳಗೆ ಹೋಗಲ್ಲ ಒಂದೇ ಮಳ.
ಹೌದು ಹೌದು, ಮಣ್ಣು ಹರಿತಾವ ಸರ್.
ಹೌದ್ರಿ ಸರ್, ಪಕ್ಕ ಇಲ್ಲ.
ಬೇರೆ ಕಾರಣ ಇಲ್ಲ.
ಆದ್ರೆ ಇದು ಬರ್ತ್ರಿ.
ಹ್ಮ್
ಇದಕ್ಕೇನಂತ ಈ ಕಡ್ಡಿ ಆವಿಷ್ಯ ರೀ ಸರ್, ಈ ಕಡ್ಡಿ ಆವಿಷ್ಯ ಇದು ನಾಲ್ಕು ವರ್ಷ ರೀ.
ಹ್ಮ್ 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 ಇದು ನಾಲ್ಕೇ ವರ್ಷ ಸರ್ ಇದು.
ಇದು ನಾಲ್ಕು ವರ್ಷಕ್ಕೆ ಒಣಗುತ್ತೈತ್ರಿ. ಇದು ಒಳ್ಳೆ ಹೊಸ ಕಡ್ಡಿ ಬರ್ತಿರ್ತೈತಿ. ಐದು ಈ ಕಡ್ಡಿ ಆಯುಷ್ಯ ನಾಲ್ಕು ವರ್ಷ ರೀ.
ಹಾಂ ಹಾಂ
ಈಗ ಹೊಸ ಕಡ್ಡಿ ಬರ್ತ್ರಿ, ಹೊಸ ಕಡ್ಡಿ ಜೀವಂತ ಇರ್ತೈತಿ. ಈಗ ಅದ ಅಲ್ಲಿ ಐತಿ ನೋಡ್ರಿ, ಅದ್ ಮ್ಯಾಲೆ ಅದು ಹೊಸದು.
ಹಾಂ ಹಾಂ ಹಾಂ
ಅದು ಅದು ಇಲ್ಲಿಂದ ಹಿಡ್ಕೊಂಡ್ ನಾಲ್ಕು ವರ್ಷ ಐದು ವರ್ಷ ಒಳ್ಳೆ ಗಿಡ ಇರ್ತೈತ್ರಿ ಇರ್ತೈತ್ರಿ.
ಒಳ್ಳೆ ಗಿಡ ಇರುತ್ತೆ. ಹಾಂ ಹಾಂ
ಐದು ವರ್ಷದ ನಂತರ ಅದು ಒಣಗ್ತೈತ್ರಿ. ಅಷ್ಟೊತ್ತಿಗೆ ಮತ್ತೊಂದು ಒಳ್ಳೆ ಹೊಸ ಚಿಗುರು ಬರ್ತೈತ್ರಿ
ಹಾಂ
ಒಣಗಿ
ಒಣಗಿ.
ಒಣಗಿದಷ್ಟೇ ತಕೊಂತ ಹೋಗ್ಬೇಕ್ರಿ.
ಅವು ತಕೊಂತೀವಿ ಸರ್.
ಕಸ ತೆಗಿಯೋಕೆ ಉಪಯೋಗ ಮಾಡುದು.
ಹಾಂ ಹಾಂ ಸರ್ ಇದು ಸರ್ ಇದು
ಉಳುಮೆ ಹೆಂಗಂತಂದ್ರಿ, ಈಗ ವರ್ಷಕ್ಕೊಂದ್ಸಲ ನಾವು ಗೊಬ್ಬರ ಹಾಕ್ಬೇಕು, ತೆಳ್ಳಗ ಮಣ್ಣು ತಗೋಬಾರ್ದು.
ಎರಡು ವರ್ಷ ಸಾಕು ಬಿಡಬಾರ್ದು.
ತಗೋಬಾರ್ದು.
ಸರಿ, ಮಾಡಬಾರ್ದು.
ಬುದ್ಧಿ ಆಗಿತ್ತಾರ ಆ ಥರ ಏನು ಮಾಡ
ಈಗ ನಿಂಬೆ ಬೇಸಾಯದ ಬಗ್ಗೆ ನಾವು ಸ್ವಲ್ಪ ತಿಳಿಸ್ಕೊಡ್ತೀವಿ, ಯಾವ ತರ ನಿಂಬೆ ಬೆಳೆ ಬೆಳಿಬಹುದು.
ಕೇಳಿ ಕೇಳಿ ತಪ್ಪಲ್ಲ, ಕೇಳ್ರಿ. ಹಾ
ಸರ್
ನಿಂಬೆ ಫಸ್ಟಿಗೆ ಬೆಳೆಯುವಾಗ ಮೊದಲು ಒಂದೇ ಸಲ ನಾವು ಮಡಿಕೆ ಹೊಡೆಸ್ಬೇಕು ಹೊಲಕ್ಕೆ. ನಿಂಬೆ ನಾಟಿ ಮಾಡಿದ ಮೇಲೆ ಕಬ್ಬಿಣ ಮಡಿಕೆ ಹೊಡೆಸಂಗಿಲ್ಲ. ಈಗ ನಾವೇನಾದರೂ ನಿಂಬೆ ನಾಟಿ ಮಾಡ್ಬೇಕಂತ ನಮ್ಮ ಮನಸ್ಸಿನಾಗ ಮಾಡ್ಕೊಳ್ಳಿ, ನಮ್ಮ ಹೊಲಕ್ಕೆ ಒಂದ್ ಎಕರೆ ಆಗಲಿ ಹತ್ತು ಎಕರೆ ಆಗಲಿ ಮಾಡಲಿ.
ಐತೆ ಸರ್.
ಹ್ಮ್ ನಿಂಬೆ ನಾಟಿ ಮಾಡೋದಕ್ಕಿಂತ ಪೂರ್ವದಲ್ಲಿ ನಮಗೆ ಹೊಲ ಸಿದ್ಧತೆ ಮಾಡ್ಕೋಬೇಕು. ಒಂದೇ ಸಲ ಕಬ್ಬಿಣ ಮಡಿಕೆ ಹೊಡೆಸೋದು ಮುಗಿತದ. ಅದ್ರ ಲೈಫ್ನಾಗ ನಿಂಬೆ ಗಿಡ ಇರೋವರೆಗೂ ಮತ್ತೆ ಹೊಳ್ಳಿ ಕಬ್ಬಿಣ ಮಡಿಕೆ ಹೊಡೆಸೋಂಗಿಲ್ಲ. ಅದ್ರ ಏನು ಎರಡು ವರ್ಷದವರೆಗೂ ನಿಮಗೆ ಒಳಗಡೆ ಹತ್ತಿ ಮಾಡ್ಕೊಳ್ಳಿಕ್ಕೆ, ಕಳೆ ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ನೀವು ಸಾಧನಗಳನ್ನು ಉಪಯೋಗ ಮಾಡ್ಬೋದು. ಎತ್ತಿಂದ ಉಪಯೋಗ ಮಾಡಿರಿ, ಟ್ಯಾಕ್ಟ್ರಿಂದ ಉಪಯೋಗ ಮಾಡಿ ಎರಡು ವರ್ಷದ. ಯಾವಾಗ ಎರಡು ವರ್ಷ ಕಂಪ್ಲೀಟ್ ಆಗ್ತದೆ ಈ ಗಿಡ, ಆದ ತಕ್ಷಣನೇ ಇದು ಮೆಚುರಿಟಿಗೆ ಬರ್ಲಿಕ್ಕೆ ಶುರು ಆಗ್ತದೆ. ಅಂದರೆ ವಯಸ್ಸಿಗೆ ಪ್ರೌಢ ಪ್ರೌಢಾವಸ್ಥೆ ಅಂತೀವಿ. ಆ ವಯಸ್ಸಿಗೆ ಬರ್ಲಿಕ್ಕೆ ಶುರು ಆದ್ಮೇಲೆ ಹೂ ಹಿಡಿಯುವಂಥ ಒಂದು ಹಂಗಾಮ ಅದು. ಅಲ್ಲಿಂದ ಹೂಗಳು ಶುರು ಆಗ್ತದೆ. ಅಕ್ಕ ಹಾಂ
ಸರ್ ಹೂ ಇಡೋ ಹಂಗಾಮ ಯಾವ್ದು?
ಅಂದರೆ ಸೀಸನ್ಗಳು, ವರ್ಷದ ಸೀಸನ್ಗಳು ಅಥವಾ ವರ್ಷದಲ್ಲಿ ಎಲ್ಲ ನಮ್ಮ ನಿಂಬೆ ಒಳಗೆ ಮೂರು ಸೀಸನ್ ಇರ್ತದೆ. ಚಳಿಗಾಲದ ಒಂದು ಸೀಸನ್ ಇರ್ತದೆ, ಮಳೆಗಾಲದ ಇರ್ತದೆ, ಬೇಸಿಗೆಗಾಲದ.
ಅಂದ್ರೆ ಸರ್ ನಮಗೆ ಬೇರೆ ಗಿಡಕ್ಕೆ ಹೋಲ್ಸಿದ್ರೆ ಒಂದೇ ಹಂಗಾಮ, ಅದು ನಮ್ದು
ನಾವು ಏನು ಮಾ ಹ್ಞೂ
ಹಾ ಹೌದು.
ಯುಗಾದಿ. ಇದಕ್ಕಾದ್ರೆ ಸರ್
ಇದಕ್ಕೆ ಮೂರು ಸರ್. ಮೇ ಜೂನಲ್ಲಿ ಒಂದ್ಸಲ ಬರ್ತದೆ, ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಸ್ವಲ್ಪ ಬರ್ತಿರ್ತದೆ, ಬೇಸಿಗೆ ಒಳಗೆ ಜನವರಿ ಫೆಬ್ರವರಿ ಒಳಗೆ ಬರ್ತದೆ. ನಾವು ಇಲ್ಲಿ ಕಮರ್ಷಿಯಲ್ ಆಗಿ ವಾಣಿಜ್ಯ ದೃಷ್ಟಿ ಇಟ್ಕೊಂಡಾಗ ಕಾಯಿ ಸಿಗ್ತದೆ.
ಹಿಂಗಾಗಿ ವರ್ಷ ಪೂರ್ತಿ ಇದು ಕಾಯಿ ಸಿಗುತ್ತೆ.
ಏನ್ರಿ, ನಾವು ವಾಣಿಜ್ಯ ದೃಷ್ಟಿ ಇಟ್ಕೊಂಡಾಗ ಸೆಪ್ಟೆಂಬರ್ಗೆ ಏನು ಹೂ ಬೀಳ್ತದಲ್ಲ ಅದನ್ನು ತಪ್ಪಿಸ್ತೀವಿ ನಾವು. ಅದನ್ನ ಹೆಂಗೆ ತಪ್ಪಿಸ್ಬೋದು ಅಂತಂದರೆ, ಮೇದಾಗ ಏನು ಹೊಸ ಮಳೆಗಳು ಪ್ರಾರಂಭ ಆಗ್ತಾವ ಅಲ್ಲಿ ತನಕ ನಾವು ನೀರು ಕೊಟ್ಟಿರ್ತೀವಿ. ಅದು ನೀರು ಕೊಡೋದು ಮುಗಿದ ಮೇಲೆ, ಇದು ಮಳೆ ಶುರು ಆದಮೇಲೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನವರೆಗೂ ನಾವು ನೀರು ಕೊಡೋಂಗಿಲ್ಲ. ಅಂದಾಗ ಗಿಡ ಬತ್ತಲಿಕ್ಕೆ ಶುರುವಾಗ್ತದೆ. ಆ ಬತ್ತೋ ಸಂದರ್ಭದಲ್ಲಿ ಹೂ ಬೀಳೋ ಚಾನ್ಸಸ್ ಇರೋದಿಲ್ಲ. ಅಲ್ಲಿ ನಾವು ಚಳಿಗಾಲದಲ್ಲಿ ಹೂ ಇಡ್ತಕ್ಕಂಥದ್ದನ್ನು ತಪ್ಪಿಸಿದಂಗೆ ಆಗ್ತದೆ. ನಂತರ ನಾವು ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ನಂತರ ನಮಗೆ ಬೇಸಿಗೆಗೆ ಏನು ಬರಬೇಕಲ್ಲ ಆ ಹೂಗಳನ್ನು ಅಲ್ಲಿಂದ ಇಡಿಸ್ಲಿಕ್ಕೆ ಶುರು ಮಾಡಬೇಕು. ಅವಾಗ ನೀರು ತಕ್ಷಣ ನಾವು ನೀರು ಕೊಟ್ಟು ಬಿಡ್ತೀವಿ. ಕೆಲವು ನಾವು ನಮ್ಮದೇ ಆದಂಥ ಕೆಲವು ನ್ಯೂಟ್ರಿಯೆಂಟ್ಗಳನ್ನ ತಯಾರು ಮಾಡ್ಕೊಂಡಿರ್ತೀವಿ ನಾವು. ಈ ಉದಾಹರಣೆಗೆ ಪೋಲಿಕ್ ಆಸಿಡ್ಡು, ಅಮಿನೋ ಆಸಿಡ್ ಅಂತೇಳಿ ಏನು ಮಾರ್ಕೆಟ್ನೊಳಗೆ ಸಿಗ್ತಾವ, ನಾವು ಅವನ್ನ ಸ್ವತಃ ನಾವೇ ತಯಾರು ಮಾಡ್ಕೊತೀವಿ.
ಹ್ಞೂ, ಫೋಲಿಕ್ ಆಸಿಡ್ ನೀವು ಹೆಂಗೆ ತಯಾರು ಮಾಡ್ತೀರಾ?
ಹಾಂ, ನಾವೇನು ಮಾಡ್ತೀವಿ ಅಂತಂದರೆ, ನಮ್ಮಲ್ಲಿ ನಿಂಬೆ ಗಿಡ ಇರೋದ್ರಿಂದ ನಾವು ನಮ್ಮಲ್ಲಿ ಇರ್ತಕ್ಕಂಥ ನಿಂಬೆ ಹಣ್ಣನ್ನೇ ಮೂರ್ನೂರು ನಿಂಬೆ ಹಣ್ಣನ್ನು ತಗೋತೀವಿ.
ಹಾಂ ಹ್ಞೂ ಸರ್.
ಒಳ್ಳೆ ಬಲಿತ ನಿಂಬೆಹಣ್ಣು ತೊಗೊಂಡು ತೊಗೊಂಡು ಅದನ್ನು ಪೇಸ್ಟ್ ಮಾಡ್ಕೊತೀವಿ ರೀ. ಮಿಕ್ಸಿನೋ ಅಥವಾ ಗುಂಡಿನ ಸಹಾಯದಿಂದ ರುಬ್ಬಿನೋ ಇಲ್ಲ ಗ್ರೈಂಡರ್ ಮುಖಾಂತರನೋ ಒಟ್ಟಾರೆ ರುಬ್ಬಿ ಒಂಥರ ಚಟ್ನಿ ಥರ ಮಾಡ್ಕೊತೀವಿ.
ಹಾಂ
ಮಾಡಿಕೊಂಡು ಎರಡು ನೂರು ಲೀಟರ್ನ ಪಿ ಯು ಸಿ ಬ್ಯಾರಲ್ ತೊಗೊತೀವಿ, ಪ್ಲಾಸ್ಟಿಕ್ ಬ್ಯಾರಲ್. ಹಾಂ ಸರ್. ಆ ಬ್ಯಾರಲ್ ಒಳಗೆ ಈ ಮಾಡಿದಂಥ ಪೇಸ್ಟನ್ನು ಹಾಕ್ತೀವಿ.
ಹಾಂ
ಅದರಲ್ಲಿ ಎರಡು ಕೆ ಜಿ ಸಾವಯವ ಬೆಲ್ಲ ಹಾಕ್ತೀವಿ. ಹಾಕಿ ಅದ್ರ ತುಂಬ ನೀರು ತುಂಬಿಸಿ ನೆರಳಿಗಿಟ್ಟು ಮುಂಜಾನೆ ಸಾಯಂಕಾಲ ಎರಡು ಸಾರಿ ಕಟ್ಟಿಗೆಯಿಂದ ತಿರುಗಿಸ್ತೀವಿ ಒಂದು ಹದಿನೈದು ಇಪ್ಪತ್ತು ತಿರುವು. ಅದು ಕರೆಕ್ಟ್ ಹದಿನೈದು ದಿನಕ್ಕೆ ಆ ದ್ರಾವಣ ತಯಾರಾಗ್ತದೆ.
ಸರ್, ಇದನ್ನ ಸ್ಪ್ರೇ ಮಾಡೋದ್ರಿಂದ ನಮ್ಮ ಬೆಳೆಗೆ ಏನು ಲಾಭ?
ಹ್ಞೂ ಇದನ್ನು ನಾವೇನು ಮಾಡ್ತೀವಿ ಅಂದರೆ, ಸೆಪ್ಟೆಂಬರ್ ಹದಿನೈದನೇ ತಾರೀಕಿಗೆ ಎಲ್ಲ ನಮ್ಮ ಭೂಮಿನ ಸ್ವಚ್ಛ ಮಾಡಿಕೊಂಡು ಮಡಿ ಕಟ್ಕೊತೀವಿ. ಎಲ್ಲ ಕಟ್ಕೊಂಡು ನೀರು ಬಿಡ್ತೀವಿ. ನೀರು ಬಿಟ್ಟ ಮೇಲೆ ತಯಾರು ತಯಾರಿಸಿದಂಥ ದ್ರಾವಣನ ಒಂದು ಲೀಟ್ರ್ ದ್ರಾವಣ ತಗೊಳ್ತೀವಿ ನಾವು. ಅದನ್ನು ಹತ್ತೊಂಬತ್ತು ಲೀಟ್ರ್ ನೀರಿಗೆ ಜಮಾ ಮಾಡ್ತೀವಿ. ನಮ್ಮ ಏನು ಪಂಪ್ ಇರ್ತದೆ ಇಪ್ಪತ್ತು ಲೀಟ್ರ್ ಹಿಡಿತದೆ. ಹತ್ತೊಂಬತ್ತು ಲೀಟ್ರ್ ನೀರು, ಒಂದು ಲೀಟ್ರ್ ತಯಾರಿಸಿದಂಥ ದ್ರಾವಣ, ಅದರಲ್ಲಿ ಎರಡು ತತ್ತಿಗಳು, ಮೊಟ್ಟೆ, ಜವಾರಿ ಮೊಟ್ಟೆ, ಅದರಲ್ಲಿ ಹೊರಗಡೆ ಇರ್ತಕ್ಕಂಥ ಚಂದ್ರನ ಬಿಟ್ಟು ಹೊರಗಡೆ ಇರ್ತಕ್ಕಂಥ ಲೋಳೆ ಏನು ಬರ್ತದಲ್ಲ ಆ ಲೋಳೆ ಮಾತ್ರ ಹಾಕ್ಕೊಂಡು ನಾವು ಒಂದು ಸಿಂಪಡಣೆ ಕೊಟ್ಕೊತೀವಿ. ಹಾಂ, ಇನ್ನು ಇನ್ನೂ ನೂರ ತೊಂಬತ್ತು ಲೀಟ್ರ್ ನಮ್ಮ ಹತ್ರ ಉಳಿತದೆ. ನೂರ ಎಂಬತ್ತು ನೂರ ತೊಂಬತ್ತು ಲೀಟ್ರ್ ಆ ದ್ರಾವಣ ತಯಾರು ಮಾಡಿದ್ದು.
ಸರ್, ಇದನ್ನ ನೀವು ಮಾಡಿದ್ರೆ ಖರ್ಚು ಎಷ್ಟಾಗುತ್ತೆ? ನಾವು ಅಂಗಡಿಯಿಂದ ಫೋಲಿಕ್ ಆಸಿಡ್ ತಂದ್ರೆ ಎಷ್ಟು?
ಯಾಕಂದ್ರೆ ನಮ್ದಂತೂ ಫ್ರೀಯಾಗಿ ಸಿಗ್ತಿರ್ತದೆ ನಿಂಬೆಹಣ್ಣು. ಅದನ್ನು ಬಿಟ್ಟರೆ ನಮ್ಮ ಹತ್ರ ಇರೋದು ಏನಂತಂದರೆ ಬೆಲ್ಲ ಒಂದು ಖರೀದಿ ಮಾಡಬೇಕು. ತತ್ತಿ ಕೋಳಿ ಇದ್ದು ಅಂದರೆ ತತ್ತಿ ಖರೀದಿ ಮಾಡೋದಿಲ್ಲ. ಇಲ್ಲ ಆಕಸ್ಮಿಕ ತರಬೇಕಂತಂದ್ರೆ ಟ್ಯಾಂಕಿಗೆ ಇಪ್ಪತ್ತು ರೂಪಾಯಿ ಕೋಳಿ ತತ್ತಿ ಹೋಗ್ತದೆ. ಆಮೇಲೆ ಒಂದು ನೂರು ರೂಪಾಯಿ ನಾವು ಬೆಲ್ಲಕ್ಕಾಗಿ ಖರ್ಚು ಮಾಡಿರ್ತೀವಿ. ಭಾಳ ಅಂದರೆ ಎರಡು ನೂರು ರೂಪಾಯಿ ಖರ್ಚಾಗ್ತದೆ ನಮಗೆ ಒಂದು ಎಕರೆಗೆ. ಒಂದು ಹಾಂ ಹಾಂ ಕಳೆನಾಶಕ ಆ್ಯಕ್ಚುಲಿ ಯೂಸ್ ಮಾಡಬಾರ್ದು.
ಕಳೆನಾಶಕ ಎಣ್ಣೆ
ಕಳೆನಾಶಕ ನಮ್ಮ ಬೆಳೆಗೆ ಯಾವುದೂ ಧಕ್ಕೆ ಮಾಡೋದಿಲ್ಲ. ಯಾಕಂದ್ರೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂತ ನಾವು ನೀರು ಬಂದ್ ಮಾಡಿರೋದ್ರಿಂದ ಕಳೆ ಅಂತ ಹೇಳ್ಕೊಳ್ಳೋದು ಬರೋದಿಲ್ಲ.
ಬೆಳಿಗ್ಗೆ ಪಳಿಕೆ ಜಾಸ್ತಿ ತಗೊಂಡು ಬೆಳಿಗ್ಗೆ ತಗೊಂಡು ಜಾಸ್ತಿ ಕಡಿಬೋದು ಕೆಳಗೆ.
ಹಾಂ, ಆಮೇಲೆ ನಾಳೆ ಎರಡು ವರ್ಷ ಕಂಪ್ಲೀಟ್ ಆದಮೇಲೆ ಯಾವಾಗ ಕಾಯಿ ಬಿಡುವ ಹಂತಕ್ಕೆ ಬರ್ತಾವೆ ಗಿಡಗಳು, ಆವಾಗ ನಮ್ಮ ಈ ಗಿಡದ ಬೇರುಗಳಿಗೆ ಧಕ್ಕೆ ಮಾಡಬಾರ್ದು. ಅಕಸ್ಮಾತ್ ನಾವು ನೀರು ನಿಲ್ಲಿಸಲಿಕ್ಕೆ ಮಡಿ ಮಾಡ್ಬೇಕಂದ್ರೂ ಹೊರಗೆ ಹೊರಗಿನ ಮಡಿ ಮಡಿ ಮಣ್ಣನ್ನು ಸಲಿಕೆಯಿಂದ ತೆಳುವಾಗಿ ಮಣ್ಣು ಕಿತ್ಕೊಂಡು ಒಡ್ಡಾಕೋಬೇಕು ವಿನಃ ಗುದ್ಲಿಯಿಂದ ಕಡಿದು ಬೇರಿಗೆ ಧಕ್ಕೆ ಮಾಡಬಾರ್ದು.
ಆದಷ್ಟು ಹೆಚ್ಚಿಗೆ ತಗೊಂಡು ಆದಷ್ಟು ಪ್ರಯತ್ನ ಮಾಡ್ಬೇಕು. ಹೆಚ್ಚು ಬಡ್ಡಿ ತಗೊಂಡು ಪ್ರಯತ್ನ
ಸರ್, ಈಗ ನಮ್ಮ ರೈತರು ಭಾಳ ಜನ ಏನಂದ್ರ ನಿಂಬೆ ಗಿಡಕ್ಕೆ ಮಳೆ ಹೊಡೆದ್ರ ಕಾಯಿ ಸಾಕಷ್ಟು ಬಿಡುತ್ತ ಅಂತ ಕೇಳ್ತಾರ ಅದು.
ಹಾ, ಈಗ ಹತ್ತೊಂಬತ್ತು ನೂರ ತೊಂಬತ್ತೆಂಟರೊಳಗೆ ನಾನು ನಿಂಬೆ ನಾಟಿ ಮಾಡಿದೆ. ಎರಡು ಸಾವಿರದ ಒಂದರಲ್ಲಿ ನಾರಾಯಣ ರೆಡ್ಡಿಯವರು ಒಂದು ಪತ್ರಿಕೆ, ಪ್ರಜಾವಾಣಿ ಪತ್ರಿಕೆ, ಕೃಷಿ ದರ್ಶನ ಅಂತ ಒಂದು ಕಾರ್ಯಕ್ರಮದಲ್ಲಿ ಒಂದು ಲೇಖನ ಬರೆದಿದ್ರು. ತೆಂಗಿನ ಮರಗಳಿಗೆ ನುಸಿ ಹತೋಟಿಗಾಗಿ ಕಬ್ಬಿಣದ ಮಳೆ ಹೊಡೆದರೆ ನುಸಿ ಹತೋಟಿ ಆಗುತ್ತೆ ಅಂತ ಬರೆದಿದ್ರು. ಅವಾಗ ನಮ್ದು ಒಳ್ಳೆಯ ಒಂದು ತರುಣರು ನಾವೆಲ್ಲ, ಈಗ ಇಪ್ಪತ್ತೈದು ವರ್ಷದ ಹಿಂದೆ. ಆ ಸಂದರ್ಭದೊಳಗೆ ನಮ್ಗೆ ಏನಾದರೂ ಹೊಸದನ್ನು ಮಾಡುವಂಥ ಒಂದು ಹವ್ಯಾಸ, ತೆಂಗಿನ ಮರಗಳಿಗೆ, ನನ್ನ ತೆಂಗಿನ ಮರಗಳಿದ್ವು ಅವಾಗ ತೆಂಗಿನ ಮರಗಳಿಗೆ ಮಳೆ ಹೊಡಿಬೇಕಂತ ತಂದಿದ್ದೆ. ಅದು ಅವಕ್ಕೆ ಹೊಡೆದ ಮೇಲೆ ಸ್ವಲ್ಪ ಮಳೆ ಹೊಡೆದಿದ್ದು ಉಳಿದಿದ್ದು ನನ್ನ ಆ ಸಂದರ್ಭದಲ್ಲಿ ಅದರ ಪಕ್ಕಕ್ಕೆ ನಮ್ಮ ನಿಂಬೆ ಇರೋದ್ರಿಂದ ಒಂದು ಹತ್ತು ಗಿಡಕ್ಕೆ ಅದರ ಮೇಲೆ ಪ್ರಯೋಗ ಮಾಡಿ ನೋಡೋಣ ಅಂತ. ಅದು ಪ್ರಯೋಗದ ಹುಚ್ಚು ಅವಾಗ ನಮಗೆ, ಈಗೂ ಹುಚ್ಚು, ಈ ಮುದುಕಾಗಿ ನಾನು, ಬಟ್ ಇನ್ನೂ ಹವ್ಯಾಸ ಇದೆ ಹೊಸ ಹೊಸದನ್ನು ಸಾಧನೆ ಮಾಡ್ಬೇಕನ್ನೋದು. ಮೊಳೆ ಹೊಡೆದಿದ್ದೆ ಹತ್ತು ಗಿಡಗಳು. ಆ ವರ್ಷದ ಇಳುವರಿನೇ ಬೇರೆ ಆಗಿತ್ತು ಹತ್ತು ಗಿಡ. ನಾವು ಯಾವಾಗಲೂ ತಪ್ಪಲದ ಜೊತೆ ಗಮನ ಇರೋದ್ರಿಂದ ಮತ್ತೆ ಮುಂದಿನ ಸೀಸನ್ಗೆ ಏನು ಮಾಡಿದೆ ನಾನು, ಆ ಹತ್ತು ಗಿಡದಿಂದ ಇನ್ನೂ ಉಳಿದಂಥ ಎಂಬತ್ತು ಗಿಡಗಳಿಗೆ ಹೊಡೆದು ಮುಂದೆ ಹತ್ತು ಗಿಡಗಳನ್ನು ಉಳಿಸಿದ್ದೆ. ಆ ಹತ್ತು ಗಿಡಗಳಲ್ಲಿ ಇಳುವರಿ ಕಡಿಮೆ ಇತ್ತು, ಈ ಕಡೆ ಜಾಸ್ತಿ ಆಗಿಬಿಡ್ತು. ನನಗೆ ತಲೆಯೊಳಗೆ ಕುಂತು ಮಳೆ ಕೆಲಸ ಮಾಡ್ತದೆ ಅಂತೇಳಿ.
ಮಳೆ ಅಂದ್ರೆ ಇದು ಎಷ್ಟು ಇಂಚ್ ಇದೆ?
ಕಬ್ಬಿಣದ ಮಳೆ, ಹಾ, ಒಂದು ಒಂದೂವರೆ ಇಂಚಿಂದ ಎರಡು ಇಂಚಿನ ಒಳಗಿನ ಮಳೆಗಳು ಹೊಡಿಬೇಕು.
ಒಂದೂವರೆ ಎರಡು ಇಂಚ್.
ಈ ಕಡೆಯಿಂದ ಹೊಡೆದಾಗ ಆ ಕಡೆ ಹೊರಗಡೆ ಪಾಸ್ ಆಗಬಾರ್ದು ಬಡ್ಡಿ.
ಬಡ್ಡಿ ಲೆಕ್ಕ ಹಾ, ಎಷ್ಟು ಮಳೆ ಹೊಡಿಯೋದು
ಹಾ, ಭೂಮಿಯಿಂದ ನೆಲದಿಂದ ನಾಲ್ಕು ಇಂಚ್ ಮೇಲೆ ಬಿಟ್ಟು ಒಂದು ಅರ್ಧ ಫೀಟ್ ಅಂತ ಇಟ್ಕೊಳ್ರಿ.
ಮೇಲೆ ಅದು ಸೀಸನ್ ಟೈಮಿಂಗ್
ಸರ್, ಈಗ
ಮಳೆಗಾಲದಲ್ಲಿ ಹೊಡೆಯೋದು, ಯಾಕಂದ್ರೆ ನಮ್ಗೆ ಎರಡು ಸೀಸನ್ ಬೇಕಾಗ್ತದೆ. ಎರಡು ಸೀಸನ್ಗೆ ಕೆಲಸ ಮಾಡ್ಬೇಕಂದ್ರೆ ಹಾಂ ಎರಡು ವರ್ಷ ಇದು
ಎರಡು ವರ್ಷ ಆದ ನಂತರ.
ಸರ್, ಈಗ ಬರೇ ತೆಂಗಿನ ಮರಕ್ಕ, ಲಿಂಬೆ ಗಿಡಕ್ಕ, ಮಾವು ಈ ತರ ಯಾವ್ದಾದ್ರು ಗಿಡಕ್ಕೆ ಹೊಡಿಬೋದಾ?
ವಯಸ್ಸು ಬರ್ತದೆ. ಹಾಂ, ಈಗ ನಾನು ಪ್ರಯೋಗ ಮಾಡಿರೋದು ನಿಂಬೆ ಮತ್ತು ಮಾವಿಗೆ ಪ್ರಯೋಗ ಮಾಡಿದ್ದೀನಿ.
ಹೊಡಿಬೋದು.
ಏನು